ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಫಕೀರ್ ಮಹಮ್ಮದ್ ಕಟ್ಪಾಡಿ ರಚಿತ ಕತೆ ನೊಂಬು ಕಥೆಯನ್ನು ಕುರಿತು ನಾವು ಚರ್ಚೆ ಮಾಡೋಣ. ನೊಂಬು ಕಥೆಯನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಲೇಖಕರ ಪರಿಚಯವನ್ನು ಗಮನಿಸೋದಾದರೆ, ಫಕೀರ್ ಮಹಮ್ಮದ್ ಕಟ್ಪಾಡಿ ಇಪ್ಪತ್ತೈದು ಜೂನ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಾರಕೂರು ಗ್ರಾಮದಲ್ಲಿ ಜನಿಸ್ತಾರೆ, ಉಡುಪಿ ಜಿಲ್ಲೆಯಲ್ಲಿ ಬರುತ್ತೆ. ಇವರ ಲೇಖನಿಯಿಂದ ಮೂಡಿಬಂದಂತಹ ಕೃತಿಗಳು ಗೋರಿ ಕಟ್ಟಿಕೊಂಡವರು, ನೊಂಬು, ದಜ್ಜಾಲ, ಅತ್ತರ್ ಹಾಜಿ ಮತ್ತು ಇತರ ಕಥೆಗಳು, ಪಚ್ಚೆಕುದುರೆ, ಕಡವು ಮನೆ, ಸರಕುಗಳು, ಕಚ್ಚಾದ, ಮಂಟೋ ಬರೆದ ದೇಶ ವಿಭಜನೆಯ ಕಥೆಗಳು, ಸೂಫಿ ಸಂತರು, ಸೂಫಿ ಮಹಿಳೆಯರು, ಉತ್ತರ ಕರ್ನಾಟಕದ ಸೂಫಿ ಸಂತರು, ಈಗ ಅನೇಕ ಕೃತಿಗಳನ್ನು ನಾವು ಗಮನಿಸ್ಬೋದು. ಇವರ ಸಾಹಿತ್ಯ ಸೇವೆಗೆ ಅನೇಕ ಪ್ರಶಸ್ತಿಗಳು ಇವರಿಗೆ ಲಭಿಸಿದವು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಿರ್ಬೋದು, ರಾಜ್ಯೋತ್ಸವ ಪ್ರಶಸ್ತಿ ಆಗಿರ್ಬೋದು, ಸಾಹಿತ್ಯಶ್ರೀ ಪ್ರಶಸ್ತಿ ಆಗಿರ್ಬೋದು. ಸ್ನೇಹಿತರೆ, ಹಾಗಾದರೆ ನೊಂಬು ಕಥೆಯನ್ನು ಕುರಿತು ಅದರ ಕಥಾಹಂದರವನ್ನು ಇವತ್ತಿನ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಸ್ತುತ ಈ ನೊಂಬು ಕಥೆಯು ಇದೇ ಹೆಸರಿನ ಕಥಾ ಸಂಕಲನದಿಂದ ಇಲ್ಲಿ ಆಯ್ದುಕೊಳ್ಳಲಾಗಿದೆ. ಅಂದರೆ ನೊಂಬು ಅಂತಕ್ಕಂಥದ್ದು ಕಥಾ ಸಂಕಲನ. ಆ ಕಥಾ ಸಂಕಲನದಲ್ಲಿ ಹಲವು ಕಥೆಗಳಿದ್ದಾವೆ. ಅದರಲ್ಲಿ ಒಂದು ಕತೆ ಯಾವುದು ಅಂತಂದರೆ ಅದೇ ಹೆಸರಿನ ನೊಂಬು ಅಂತಕ್ಕಂಥ ಕತೆ. ಹಾಗಾದರೆ ನೊಂಬು ಅಂದರೆ ಏನು ಅಂತಂದರೆ ಉಪವಾಸ ಅಥವಾ ರೋಜಾ ಅಂತೇಳಿ ಕರಿತೀವಿ. ಹಾಗಾದರೆ ನೊಂಬು ಎಂದರೇನು ಅಂತಂದರೆ ರಂಜಾನ್ ಮಾಸದಲ್ಲಿ ಅಥವಾ ರಂಜಾನ್ ತಿಂಗಳಲ್ಲಿ ಮುಸ್ಲಿಂ ಧರ್ಮೀಯರು ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಇರುವ ಉಪವಾಸವನ್ನು ನೋಂಬು ಅಥವಾ ರೋಜಾ ಅಂತೇಳಿ ಕರಿತೀವಿ. ಹಾಗಾದರೆ ಫಕೀರ್ ಮೊಹಮ್ಮದ್ ಕಟ್ಪಾಡಿಯವರು ಬರೆದಿರ್ತಕ್ಕಂಥ ನೊಂಬು ಕತೆ ಹೇಗೆ ತನ್ನ ಪುಟವನ್ನು ತೆರೆದುಕೊಳ್ಳುತ್ತೆ ಅನ್ನೋದನ್ನು ನಾವು ಗಮನಿಸಿದರೆ, ಕತೆ ಆರಂಭದಲ್ಲಿ ಅದ್ದು ಮತ್ತು ಈ ಕ ಈ ಇಡೀ ಈ ಕಥೆಯಲ್ಲಿ ನಾವು ಇಬ್ಬರು ಮಕ್ಕಳನ್ನು ನೆನ್ಪಿಟ್ಕೋಬೇಕು. ಒಂದು ಅದ್ದು ಮತ್ತು ಕಾಸಿಂ. ಅದ್ದುವಿನ ಕುಟುಂಬ ಮತ್ತು ಕಾಸುವಿನ ಕಾಸಿಮನ ಕುಟುಂಬದ ನಡುವೆ ಕಥೆಯ ಅನೇಕ ವಿವರಗಳು ಚರ್ಚೆ ಆಗ್ತವೆ. ಕಾಸಿಂನ ಕುಟುಂಬದಲ್ಲಿ ಬರ್ತಕ್ಕಂತಹ ಯಾರ್ಯಾರು ಬರ್ತಾರೆ ಅವನ ಕುಟುಂಬದಲ್ಲಿ ಅನ್ನೋ ವಿಚಾರ, ಹಾಗೂ ಹದ್ದು ಅಲ್ಲಿ ಹದ್ದು ಒಬ್ಬನೇ, ತಂದೆ ತಾಯಿ, ಏಕಮಾತ್ರ ಪುತ್ರ, ಈ ಎರಡು ಕುಟುಂಬದ ನಡುವೆ ನಡೀತಕ್ಕಂಥ ಹಲವು ವಿವರಗಳ ಬಗ್ಗೆ ನಾವು ಸೂಕ್ಷ್ಮವಾಗಿ ನೆನ್ಪಿಟ್ಕೋಬೇಕು.
ಹಾಗಾದರೆ ಕಥೆಯನ್ನು ನಾವು ಹೀಗೆ ಆರಂಭ ಆಗುತ್ತೆ. ಕಥೆಯು ಆರಂಭದಲ್ಲಿ ಅದ್ದು ಮತ್ತು ಅವನ ತಾಯಿ ಬೀಡಿಯನ್ನು ಕಟ್ಟುವಲ್ಲಿ ನಿರತರಾಗಿರ್ತಕ್ಕಂಥ ಸನ್ನಿವೇಶದೊಂದಿಗೆ ಕಥೆ ಆರಂಭ ಆಗುತ್ತೆ. ಹೀಗೆ ಬೀಡಿ ಸುತ್ತುವ ಕಾಯಕದಲ್ಲಿ ಮಗ ಮತ್ತು ತಾಯಿ ಮುಳುಗಿ ಹೋಗಿದರೆ, ಶ್ರಮದ ಜೀವನ. ಇದೇ ಸಂದರ್ಭದಲ್ಲಿ ಅದ್ದುನ ಗೆಳೆಯ ಸೀಟಿ ಶಿಳ್ಳೆ ಆಗ್ತಕ್ಕಂಥ ಸದ್ದು ಅವನ ಕಿವಿಗೆ ಮುಟ್ಟುತ್ತೆ ಕೆಲಸ ಮಾಡ್ತಾ ಇರಬೇಕಾದ್ರೆ. ಆಗ ಅವನಿಗೆ ಕುತೂಹಲ ಉಂಟಾಗುತ್ತೆ, ಆಟ ಆಡೋದಕ್ಕೆ ಸ್ನೇಹಿತರು ಹೊರಗಡೆ ಕರೀತಾ ಇದ್ದಾರೆ. ಯಾವಾಗ ಈ ವಿಚಾರ ಗೊತ್ತಾಯಿತು ಅವನಿಗೆ, ಅಲ್ಲಿಂದ ಹೇಗಾದರೂ ಮಾಡಿ ಅಮ್ಮನಿಗೆ ಏನಾದರೂ ಹೇಳಿ ಆಟ ಆಡೋದಕ್ಕೆ ಹೋಗಬೇಕು ಅಂತೇಳಿ ಪರಿತಪಿಸ್ತಾನೆ. ಆದರೆ ಈ ವಿಚಾರವನ್ನು ಗಮನಿಸಿದಂತಹ ತಾಯಿ ಏನು ಮಾಡ್ತಾಳೆ, ಅದ್ದುವಿನ ಮುಖವನ್ನು ನೋಡ್ತಾ ಅವಳು ಇನ್ನಷ್ಟು ಅವನನ್ನು ರೇಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಳೆ. ಆಗ ಅದ್ದು, ಅಮ್ಮ ಬೇಗ ಬೇಗ ಕೊಡು ಎಂದು ಅದ್ದು ಕೇಳ್ತಾನೆ ತಾಯಿನ. ಆಗ ತಾಯಿ, ಅದೆಂಥ ಗಡಿಬಿಡಿ ಮಗ, ಒಂಚೂರು ತಾಳ್ಕೋ, ಬೀಡಿ ಒಂದಕ್ಕೊಂದಾದ್ರ ಚಕ್ರು ಎಲ್ಲ ಪುಡಿ ಪುಡಿ ಹಾಕ್ತಾನೆ, ನಾವೆಂತ ಮಾಡೋದು, ಮತ್ತೆ ಉಣ್ಣೋದಕ್ಕೆಂದಳು. ಅಂದರೆ ಯಾಕೆ ಅವಸರ ಮಾಡ್ತೀಯ ಬೀಡಿ ಸುತ್ತೋದಕ್ಕೆ, ಒಂಚೂರು ಹೆಚ್ಚು ಕಡಿಮೆ ಆಗಿಬಿಟ್ರೆ ಅದನ್ನು ಅಂಗಡಿಯಲ್ಲಿ ತೆಗೆದುಕೊಳ್ಳಲ್ಲ, ಅವಾಗ ನಮಗೆ ಊಟಕ್ಕೆ ಏನು ಮಾಡೋದು? ಹಾಗಾಗಿ ಸರಿಯಾಗಿ ಕೆಲಸವನ್ನು ಮಾಡಬೇಕು, ಸರಿಯಾಗಿ ಬೀಡಿಯನ್ನು ಕಟ್ಟಬೇಕು, ಇಲ್ಲಾಂದರೆ ಎಲ್ಲ ವಾಪಸ್ ಬಂದುಬಿಡ್ತವೆ ಅಂಥೇಳಿ ತಾಯಿ ಗದರಿಸಿದ್ಲು ಮಗನನ್ನು. ಇದೇ ಸಂದರ್ಭ ಇದೇ ಸಮಯಕ್ಕೆ ಬೀಡಿಯನ್ನು ಮಾರಿ ಬರಲು ಹೋಗಿರ್ತಕ್ಕಂತಹ ತಂದೆ ಆ ಬಿಸಿಲಲ್ಲಿ ಮಾರಿ ಸುಸ್ತಾಗಿ ಮನೆಗೆ ಬರ್ತಕ್ಕಂತಹ ಚಿತ್ರಣ. ಯಾಲ್ಲ ಏನು ವಿಪರೀತ ಬಿಸಿಲಪ್ಪ, ಈ ಸಲದ ಉಪವಾಸ ಬಹಳ ಕಠಿಣವಾದದ್ದು. ಈ ಸೆಕೆ, ಈ ಉರಿ, ಈ ನಾಲ್ಕು ಗೋಣಿ ಬಿಡಿ ಎಲೆಗಳ ಕಟ್ಟುಗಳನ್ನು ಹೊತ್ತೈದ್ದೇ ಸುಸ್ತಾಗ್ಬಿಡ್ತು ಅಂಥೇಳಿ ಮಾತಾಡ್ಕೊಳ್ತಾ ಅವನಲ್ಲಿ ಅವನು ಗೊಣಗ್ಕೊಳ್ತಾ ಮನೆ ಒಳಗೆ ಬರ್ತಾರೆ. ಅಂದರೆ ಒಳ್ಳೆ ಬೇಸಿಗೆ ಕಾಲ, ಬೇಸಿಗೆ ಕಾಲದಲ್ಲಿ ಈ ರಂಜಾನ್ ಮಾಸ ಬಂದಿದೆ, ಉಪವಾಸ ನಡೆಸ್ತಾ ಇದ್ದೀನಿ, ಹೊರಗಡೆ ಹೋಗಿ ಅಂಗಡಿ ಅಂಗಡಿ ಸುತ್ತಿ ಬೀಡಿಗಳನ್ನು ಕೊಟ್ಟು ಈ ಬಿಸಿಲಲ್ಲಿ ಬರೋಷ್ಟೊತ್ತಿಗೆ ತುಂಬ ಸುಸ್ತಾಯಿತು ಅಂಥೇಳಿ ಅಪ್ಪ ಮಾತಾಡ್ಕೊಂಡು ಮನೆ ಒಳಗೆ ಬಂದಾಗ ಇಲ್ಲಿ ಅದ್ದುವಿನ ಕುಟುಂಬದ ಬಡತನದ ಆ ಚಿತ್ರಣ, ಅವರ ಆ ಕಷ್ಟದ ಆ ಚಿತ್ರಣವನ್ನು ಲೇಖಕರಲ್ಲಿ ಸೂಕ್ಷ್ಮವಾಗಿ ನಮ್ಮ ಮುಂದೆ ತೆರೆದಿರ್ತಾರೆ. ಇದೇ ಟೈಮಲ್ಲೇ ತಾಯಿ ಗಂಡ ಸುಸ್ತಾಗಿ ಬಂದಾಗ ಏನಾದರೂ ಒಂಚೂರು ತಿನ್ರಿ ಅಂತೇಳಿ ಹೇಳ್ತಾಳೆ. ಆಗ ಅಪ್ಪ ನಿರಾಕರಿಸ್ತಾನೆ. ರಂಜಾನ್ ಮಾಸದಲ್ಲಿ ಉಪವಾಸ ಇದ್ದೀವಿ, ಉಪವಾಸ ಟೈಮಲ್ಲಿ ಯಾರೂ ನೋಡಲ್ಲ ಅಂತೇಳ್ಬಿಟ್ಟು ನಾವೇನಾದರೂ ಊಟ ಮಾಡಿದರೆ ಅಕಿರತ್ ಮಾಶಾರ ಅಂತೇಳಿ ಕರೀತಾರೆ. ಅಂದರೆ ಅಕಿರತ್ ಅಂತಂದರೆ ಏನು ಅಂತಂದರೆ ಸತ್ತ ನಂತರದ ಪ್ರಪಂಚದಲ್ಲಿ ಕಷ್ಟಗಳು ಬರ್ತವೆ. ನಾವು ಸತ್ತು ಹೋದ ನಂತರದಲ್ಲಿ ನಮಗೆ ಕಷ್ಟಗಳು ಬರ್ತವೆ, ನಮಗೆ ದೇವ್ರಿಗೆ ಕಾಣಿಸಲ್ಲ ಅಂತೇಳಿ ನಾವು ತಪ್ಪುಗಳನ್ನು ಮಾಡಬಾರ್ದು. ನಮ್ಮ ಎಲ್ಲ ತಪ್ಪುಗಳನ್ನು ನಾವೇನು ಮಾಡ್ತೀವಿ ಅನ್ನೋದನ್ನು ಅಲ್ಲ ನೋಡ್ತಾ ಇರ್ತಾನೆ. ಹಾಗಾಗಿ ಅವನು ಇಲ್ಲ ಬೇಡ ಅಂತೇಳಿ ಏನು ಮಾಡ್ತಾನೆ, ನಿರಾಕರಿಸ್ತಾನೆ. ಅಷ್ಟೊತ್ತಿಗೆ ಅಪ್ಪನ ಅನುಮತಿಯನ್ನು ಪಡೆದು ಅದ್ದು ಲಗೋರಿ ಆಟವನ್ನು ಆಡೋದಕ್ಕೆ ಮನೆಯಿಂದ ಹೊರಗಡೆ ಬರ್ತಾನೆ. ಆ ಆಟದ ಆ ಸ್ಥಳ ಪ್ರದೇಶ ಅಂತಕ್ಕಂಥದ್ದು ಸುಲೈಮಾನ್ ಖಾನ್ರಿಗೆ ಸೇರಿರ್ತಕ್ಕಂಥದ್ದು. ಅವತ್ತವರು ಹೊರಗಡೆ ಹೋಗಿರೋದ್ರಿಂದ, ಇಲ್ಲಾಂದರೆ ಅವ್ರು ಇದ್ದಿದ್ರೆ ಆಟ ಆಡೋದಕ್ಕೆ ಬಿಡ್ತಾ ಇರಲಿಲ್ಲ ಮಕ್ಕಳಿಗೆ. ಹಾಗಾಗಿ ಅವರು ಹೊರಗಡೆ ಹೋದಾಗ ಅಲ್ಲಿ ಮಕ್ಕಳು ಲಗೋರಿ ಆಟವನ್ನು ಆಡ್ತಾ ಇದ್ದು. ಅಷ್ಟೊತ್ತಿಗೆ ಆ ಸ್ಥಳಕ್ಕೆ ಹೋದಂತಹ ಅದ್ದು ಶರೀಫ್ನನ್ನು ನನ್ನನ್ನು ಸೇರಿಸ್ಕೋ ಆಟಕ್ಕೆ ಅಂತ ಹೇಳ್ತಾನೆ. ಆದರೆ ಶರೀಫ್ ಜುಬೇರ ಅಂತಕ್ಕಂಥ ಇನ್ನೊಬ್ಬನಿಗೆ ನೀನು ಸೇರಿಸ್ಕೋ ನನ್ನ ಆಟಕ್ಕೆ ಅಂತ ಹೇಳ್ತಾನೆ. ಹಾಗಾಗಿ ಇವನು ಮೊದಲೇ ಪೀಚಲು ದೇಹ, ತೆಳ್ಳಗಿರ್ತಾನೆ. ಹಾಗಾಗಿ ಇವನು ಕರ್ಕೊಂಡು ಆಟ ಆಡೋದು ಅಷ್ಟರಲ್ಲೇ ಇದೆ ಅಂತೇಳಿ ಕೊನೆಗೆ ಶರೀಫ್ ಮತ್ತು ಜುಬೇರ ಅವನನ್ನು ಆಟದ ಮಧ್ಯಕ್ಕೆ ಸೇರಿಸ್ಕೊಳ್ಳೋದಕ್ಕೆ ನಿರಾಕರಿಸ್ತಾರೆ. ನೀನು ಕಾಯಿ, ಆಟ ಮುಗಿದ ನಂತರದಲ್ಲಿ ಮತ್ತೊಂದು ಆಟಕ್ಕೆ ನಿನ್ನನ್ನು ಸೇರಿಸ್ಕೊಳ್ತೀನಿ ಅಂತೇಳಿ ಅವನನ್ನು ಅದೇ ಕಳಿಸ್ತಾರೆ. ಹಾಗಾಗಿ ಅಲ್ಲಿಂದ ಅವನು ಸ್ವಲ್ಪ ದೂರ ಬಂದು ಒಂದು ತೆಂಗಿನ ಮರದ ಬುಡದಲ್ಲಿ ಕುಳಿತುಕೊಳ್ತಾನೆ. ಗೆಳೆಯರ ಮೇಲೆ ಕೋಪಿಸ್ಕೊಳ್ತಾನೆ. ಸುಲೇಮಾನ್ ಖಾನ್ ಬಂದು ಇವ್ರನ್ನ ಸರಿಯಾಗಿ ಬೆನ್ನಿಗೆ ಚಚ್ಚಬೇಕು ಅಂತೇಳಿ ಮನಸ್ಸಲ್ಲೇ ಅವನು ಬೈಕೊಳ್ತಾನೆ. ಇದೇ ಟೈಮಲ್ಲೇ ಆ ಸ್ಥಳಕ್ಕೆ ಕಾಸಿಂ ಎನ್ನುವ ಗೆಳೆಯ ಬರ್ತಾನೆ. ಆಗ ಅದ್ದು ಮತ್ತು ಕಾಸಿಂ ಇಬ್ಬರು ಮಾತಾಡ್ತಾರೆ. ಹೀಗೆ ಮಾತಾಡ್ತಾ, ಬಾರೋ ಇವ್ರ ಜೊತೆಗೆ ಏನು ಆಟ ಆಡೋದು, ನಮ್ಮ ಮನೆಗೆ ಹೋಗೋಣ ಅಂತೇಳಿ ಕಾಸಿಂ ಅದ್ದುವನ್ನು ಕರ್ಕೊಂಡು ತನ್ನ ಮನೆಗೆ ಹೊರಟು ಬರ್ತಾನೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಈ ನೊಂಬು ಆಚರಣೆ, ಈ ರಂಜಾನ್ ಮಾಸದಲ್ಲಿ ಉಪವಾಸವನ್ನು ಮಾಡೋದ್ರಿಂದ ಸ್ವರ್ಗಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿ ಉರ್ಲಿನ್ ಎನ್ನುವ ಅಪ್ಸರೆ ಇರ್ತಕ್ಕಂಥದ್ದು. ಸ್ವರ್ಗಕ್ಕೂ ಭೂಮಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತಂದರೆ, ಭೂಮಿಯಲ್ಲಿ ಹರಾಮಾದದ್ದು ಕೂಡ ಸ್ವರ್ಗದಲ್ಲಿ ಹಲಾಲಾಗಿರ್ತದಂತೆ ಅನ್ನುವ ಅವರ ಮಾತುಗಳು. ನೀವು ರಂಜಾನ್ ಮಾಸದಲ್ಲಿ ನೀವು ಸಿಗರೇಟ್ ಸೇದೋ ಹಾಗಿಲ್ಲ, ಎಂಡ ಕುಡಿಯೋ ಹಾಗಿಲ್ಲ, ಆದರೆ ಸ್ವರ್ಗದಲ್ಲಿ ಅವುಗಳಿಗೆ ಅವಕಾಶ ಇದೆ. ಅಲ್ಲಿ ಅಪ್ಸರೆಯರು, ಅಲ್ಲಿ ಎಲ್ಲದಕ್ಕೂ ಕೂಡ ಮುಕ್ತವಾದ ಅವಕಾಶ ಇದೆ. ಈ ಥರದ ವಿಚಾರಗಳನ್ನು ಮಕ್ಕಳು ಮಾತಾಡ್ತಾ ಹೋಗ್ತಾರೆ. ನೊಂಬಿನ ವಿಚಾರದ ಕುರಿತು ಮಾತಾಡ್ತಾ, ಉಪವಾಸದ ಕುರಿತು, ರಂಜಾನ್ನ ಉಪವಾಸವನ್ನು ಕುರಿತು ಮಾತಾಡ್ತಾ ಹೋಗ್ತಾರೆ. ಕಾಸಿಮನ ಮನೆಗೆ ಹೋದಾಗ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಸುಂದರವಾಗಿರ್ತಕ್ಕಂಥ ಮನೆ.
ಭವ್ಯವಾದ ಮಹಲನ್ನು ನೋಡಿ ಸ್ವರ್ಗವೇ ಹೀಗಿರ್ಬೋದೇನೋ ಅನ್ನೋ ಒಂದು ಭ್ರಮೆಗೆ ಅದ್ದು ತಾಳ್ತಾನೆ. ಯಾಕಂದ್ರೆ ಅತ್ಯಂತ ಬಡ ಕುಟುಂಬದವನು, ಬೀಡಿ ಕಟ್ಟುವ ಕಾಯಕದಿಂದ ಬಂದಂತಹ ಮಗು ಇಲ್ಲಿ ಕಾಸಿಂ ಶ್ರೀಮಂತ ಕುಟುಂಬದ ಹುಡುಗ ಇವರ ಮನೆಗೆ ಬಂದಾಗ ಸ್ವರ್ಗ ಅಂದರೆ ಹೀಗೆ ಇರಬೇಕೇನೋ ಅನ್ನೋ ಹಾಗೆ ಆ ಮನೆಯನ್ನು ಅದ್ದು ನೋಡ್ತಾನೆ. ಆ ವೇಳೆಗೆ ಕಾದ್ರಿ ಮಗ ಬಂದ, ನೀನು ಕಾದ್ರಿ ಮಗ ಏನೋ ಅಂತೇಳಿ ಕಾಸಿಮನ ತಾಯಿ ಅದ್ದುವನ್ನು ಮಾತಾಡಿಸ್ತಕ್ಕಂಥದ್ದು, ಅದ್ದುವನ್ನು ಕರೆದು ರೊಟ್ಟಿ ಅಕ್ಕಿ ರೊಟ್ಟಿಯನ್ನು ಕೊಟ್ಟು ತಿನ್ನೋದಕ್ಕೆ ಕೊಡ್ತಕ್ಕಂಥದ್ದು. ಆ ವೇಳೆಗೆ ಕಾಸಿಂ ಮನೆಯಲ್ಲಿ ಗಂಡಸರೆಲ್ಲ ವಿಶ್ರಾಂತಿ ತಗೊಳ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಬಿಸಿಲಿದೆ ಹೊರಗಡೆಗೆ, ಇಂಥ ಟೈಮಲ್ಲಿ ನಾವೇನು ಊಟ ಮಾಡೋದಿಲ್ಲ, ಉಪವಾಸ ಮಾಡ್ತಾ ಇದ್ದೀವಿ, ನೀವ್ಯಾಕೆ ಅಡುಗೆ ಮಾಡ್ತಾ ಇದ್ದೀರಾ, ಕಷ್ಟ ಬೀಳ್ತಾ ಇದ್ದೀರಾ, ಹೋಗಿ ವಿಶ್ರಾಂತಿ ತಗೊಳ್ರಿ ಅಂತ ಹೇಳ್ತಾನೆ. ಆಗ ಹೆಣ್ಮಕ್ಳು, ನಮಗೆಲ್ಲಪ್ಪ ವಿಶ್ರಾಂತಿ, ನಾವೀಗ ಸಂಜೆಗೆ ಬೇಕಾಗಿರುವ ಅಡುಗೆನ ಈಗ ನಾವು ರೆಡಿ ಮಾಡ್ಕೊಂಡ್ರೆ ಸಂಜೆಗೆ ನಾವೆಲ್ಲರೂ ಕುತ್ಕೊಂಡು ಊಟ ಮಾಡೋದಕ್ಕಾಗುತ್ತೆ ಅಂತೇಳಿ ತಾಯಿ ಮಗನಿಗೆ ತಿಳಿಸ್ತಾಳೆ. ಹಾಗಾಗಿ ಹೆಣ್ಣು ಮಕ್ಕಳ ಶ್ರಮದ ಆ ಕಷ್ಟಗಳನ್ನು ಲೇಖಕರಿಲ್ಲಿ ಪರಿಚಯಿಸ್ತಾರೆ. ಹೀಗೆ ಆ ವೇಳೆಗೆ ಕಾಸಿಮನ ಅಕ್ಕ ಜಮೀಳಾ ಬರ್ತಾಳೆ. ಅದ್ದು ಮತ್ತು ಕಾಸಿಮನ ಕಾಸಿಮನನ್ನು ಛೇಡಿಸ್ತಕ್ಕಂಥದ್ದು, ಅವರನ್ನು ಗೋಳೈಕೊಳ್ತಕ್ಕಂತಹ ಸಂಗತಿಗಳು ಪಠ್ಯದಲ್ಲಿ ಕಂಡು ಬರ್ತವೆ. ಆಗ ಜಮೀಳನನ್ನು ನೋಡಿರತಕ್ಕಂಥ ಅದ್ದುಗೆ ನನಗೂ ಜಮೀಳನ ಥರ ಒಬ್ಬ ಅಕ್ಕ ಇದ್ದಿದ್ರೆ ಚೆನ್ನಾಗಿರೋದು ಅಂತೇಳಿ ಅವನು ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಹೀಗೆ ಅಲ್ಲಿಂದ ರೋಜಾ ಮಾಡಿರ್ತಕ್ಕಂತಹ ಒಬ್ಬ ಹುಡುಗನ ಕಥೆಯನ್ನು ಕೇಳೋದಕ್ಕೋಸ್ಕರ ನಮ್ಮ ಮನೆಗೆ ಬಂದಿದ್ದಾನೆ ಅಮ್ಮ, ಅದ್ದುಗೆ ಆ ಹುಡುಗನ ಕಥೆಯನ್ನು ಹೇಳು ಅಂತೇಳಿ ಹೇಳ್ತಾನೆ. ಆಗ ತಾಯಿ ಅದ್ದುಗೆ ಆ ಕಥೆಯನ್ನು ಹೇಳ್ತಾಳೆ. ಒಂದೂರಲ್ಲಿ ಒಬ್ಬ ಏಳು ವರ್ಷದ ಹುಡುಗ ಇದ್ದ ನಿಮ್ಮ ಹಾಗೆ ಅಂಥೇಳಿ ಆ ಹುಡುಗ ತಾಯಿಯೊಂದಿಗೆ ಹಠ ಹಿಡಿದು ಉಪವಾಸ ಮಾಡಿದ್ದ. ಸಂಜೆ ಆಗ್ತಲೇ ಉಪವಾಸ ಇರೋದ್ರಿಂದ ಮುಖ ಎಲ್ಲ ಬಾಡ್ತು, ಮೈಯೆಲ್ಲ ಒಣಗ್ತಾ ಅವನು ಸತ್ತು ಹೋದ. ಆಗ ಅಲ್ಲಾಹನ ದೂತನೊಬ್ಬ ಫಕೀರನ ವೇಷದಲ್ಲಿ ಬಂದು ಅಲ್ಲಾಹನ ದಯೆಯಿಂದ ಆ ಮಗು ಬದುಕದ. ಮುಂದೆ ಆ ಮಗು ತಂದೆ ತಾಯಿಗಳ ಜೊತೆಗೆ ಸುಖವಾಗಿ ಬದುಕ್ತು ಅನ್ನೋ ಒಂದು ಕಥೆಯನ್ನು ಆ ಮಕ್ಕಳಿಗೆ ತಾಯಿ ಹೇಳ್ತಾಳೆ. ಆಗ ಆ ಕಥೆಯನ್ನು ಕೇಳಿರ್ತಕ್ಕಂತಹ ಅದ್ದುವಿನ ಮನಸ್ಸಲ್ಲೂ ಕೂಡ ತಾನೂ ಕೂಡ ನೋಂಬನ್ನು ಆಚರಿಸಬೇಕು, ರೋಜಾವನ್ನು ಆಚರಿಸಬೇಕು, ಉಪವಾಸವನ್ನು ಮಾಡಬೇಕು, ನಾವು ನಮ್ಮ ಕಷ್ಟಗಳಿಂದ ಹೊರಗಡೆ ಬರಬೇಕು ಅಂತ ಏನು ಮಾಡ್ತಾನೆ ಅವನು ಯೋಚನೆಯನ್ನು ಮಾಡ್ತಾನೆ. ಆಗ ಅಲ್ಲಿಂದ ನೇರವಾಗಿ ರೋಜವನ್ನು ಮಾಡಬೇಕು ಅಂಥೇಳಿ ನಿರ್ಧಾರಕ್ಕೆ ಬರ್ತಾನೆ. ಹಾಗೆ ಅದ್ದುವಿನ ಮನೆಯಿಂದ ಅವನು ಹೊರಟಾಗ ಕಾಸಿಮನ ತಾಯಿ ಅದ್ದುನ ತಾಯಿಯನ್ನು ಮನೆಗೆ ಬರೋದಕ್ಕೆ ಹೇಳ್ತಾಳೆ. ಆಯಿತು ಹೇಳ್ತೀನಿ ಅಂತೇಳಿ ಅಲ್ಲಿಂದ ನೇರವಾಗಿ ಏನು ಮಾಡ್ತಾನೆ ಅವನು ಹೊರಡ್ತಾನೆ. ಹೀಗೆ ಹೊರಟು ಹೋಗ್ತಾ ಇರಬೇಕಾದ್ರೆ ಮಹಡಿಯ ಮೇಲಿಂದ ಕಾಸಿಮನ ಭಾವ ಅದ್ದುವನ್ನು ಕರೆದು ಹತ್ತು ರೂಪಾಯಿ ಅವನ ಕೈಗೆ ಕೊಟ್ಟು ಸಿಗರೇಟ್ ತರೋದಕ್ಕೆ ಹೇಳ್ ಕಳಿಸ್ತಾನೆ. ಆ ಸಮಯದಲ್ಲಿ ಸಿಗರೇಟ್ ಸೇರ್ತಕ್ಕಂಥದ್ದು ತಪ್ಪು, ಆದರೂ ಕೂಡ ಸಿಗರೇಟ್ ಸೇದೋದು ಸಿಗರೇಟ್ ಸಿಗರೇಟಿಗೋಸ್ಕರ ಅದ್ದುವನ್ನು ಕಳಿಸಿದಾಗ ಅದ್ದು ಅಂಗಡಿಗೆ ಹೋಗ್ತಾನೆ, ಸಿಗರೇಟನ್ನು ಕೇಳ್ತಾನೆ. ಆಗ ಅಲ್ಲಿರ್ತಕ್ಕಂಥ ಜನರಿಗೆ ಇವನ ತಂದೆಯೇ ಇವನನ್ನು ಕಳಿಸಿದಾನೆ ಅಂತೇಳಿ, ನೀವು ಹಿಂಗೆ ರಂಜಾನ್ ಮಾಸದಲ್ಲಿ ಸರಿಯಾಗಿ ಉಪವಾಸ ಇಲ್ದಲೆ ಕಟ್ಟುನಿಟ್ಟಾಗಿ ಇಲ್ಲದೆ ಇರೋದ್ರಿಂದಲೇ ನಿಮ್ಮ ಜೀವನ ಇನ್ನೂ ಕೂಡ ಹೀಗೆ ಇದೆ, ನೀವು ಹೀಗೆ ಬಡವರಾಗಿರೋದಕ್ಕೆ ಇದೇ ಕಾರಣ ಅಂತೇಳಿ ಅದ್ದುವಿನ ತಂದೆಯ ಬಗ್ಗೆ ಮತ್ತು ಅವರ ಕುಟುಂಬವನ್ನು ಹೀಯಾಳಿಸ್ತಾರೆ. ಅದ್ದುಗೆ ಇದು ನನ್ನದಲ್ಲ, ಇದು ನಮ್ಮಪ್ಪ ಕಳಿಸಿದ್ದಲ್ಲ, ಇದು ಕಾಸಿಮನ ಭಾವ ಕಳಿಸಿರೋದಂತ ಹೇಳ್ಬೇಕಂತ ಅಂದ್ಕೊಂಡ್ರು ಕೂಡ ಅವನು ಏನನ್ನು ಹೇಳದೆ ದುಃಖಿತನಾಗಿ ಅಲ್ಲಿಂದ ವಾಪಸ್ ಬರ್ತಾನೆ. ವಾಪಸ್ ಬಂದು ಕಾಸಿಮನ ಭಾವನಿಗೆ ಸಿಗರೇಟ್ ಕೊಡ್ತಾನೆ. ರಂಜಾನ್ ಮಾಸದಲ್ಲಿ ಸೇದಬಾರದು ಅನ್ನೋದು ಹೇಳೋದಕ್ಕೆ ಹೊರಟಾಗ ಅವನು ಇವನನ್ನು ಗದರಿಸ್ತಾನೆ. ಅಲ್ಲಿಂದ ನೇರವಾಗಿ ಇವನೇನು ಮಾಡ್ತಾನೆ, ತನ್ನ ಮನೆಯ ಕಡೆಗೆ ಬರ್ತಾನೆ. ಹೀಗೆ ತನ್ನ ಮನೆಯ ಕಡೆಗೆ ಬಂದಾಗ ನೇರವಾಗಿ ಅಮ್ಮನ ಹತ್ರ ಹೋಗ್ಬಿಟ್ಟು, ಅಮ್ಮ ಇವತ್ತಿನ ದಿನ ನಾನು ರೋಜಾವನ್ನು ಆಚರಿಸ್ಬೇಕು ಅಂತ ಇದ್ದೀನಿ ಅಂತ ಹೇಳ್ತಾನೆ. ಯಾಕಂದರೆ ದುವಾ ದುವಾ ಅಂತಂದರೆ ಪ್ರಾರ್ಥನೆ, ಜನ್ನತುಲ್ ಫಿರ್ದೌಸ್ ಅಂದರೆ ಸ್ವರ್ಗದ ಸ್ವರ್ಗದಲ್ಲಿರ್ತಕ್ಕಂಥ ಮನೆ ಅನ್ನೋ ಕಲ್ಪನೆ. ಹಾಗಾಗಿ ಇವನು ನೊಂಬನ್ನು ಆಚರಿಸ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ಮನೆ ಅಪ್ಪ ಅಮ್ಮನಿಗೆ ಕೆಮ್ಮು ವಾಸಿಯಾಗಬೇಕು, ಬಟ್ಟೆ ಬರೆ ಎಲ್ಲವನ್ನ ಕೇಳಬೇಕು, ನೊಂಬನ್ನು ಆಚ ಆಚರಣೆ ಮಾಡಿ ಅಲ್ಲನ ಹತ್ರ ಕೇಳಬೇಕು ಅಂತ ಅಂದ್ಕೊಂಡು ನೇರವಾಗಿ ಅಮ್ಮನ ಹತ್ರ ಬಂದು ನಾನು ನೊಂಬು ಆಚರಿಸ್ತೀನಿ ಅಂತೇಳಿ ಹಠ ಮಾಡ್ತಾನೆ. ಹೀಗೆ ಹಠ ಮಾಡಿದಾಗ ಅಪ್ಪ ಯಾಕಾಗಿ ಮಾಡ್ತೀಯೋ, ಯಾಕೆ ಮಾಡಬೇಕು ನೀನು ನೊಂಬು, ಚಿಕ್ಕ ಮಕ್ಕಳೆಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ, ನೀವು ಆಮೇಲೆ ಮುಂದೆ ಮಾಡೋರಂತ ಅಂತ ಹೇಳಿದರೂ ಕೂಡ ಅವನು ಕೇಳೋದಿಲ್ಲ, ಇಲ್ಲ ನಾನು ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಅಪ್ಪ ಕೇಳಿದಾಗ ಅಪ್ಪ ಅಮ್ಮನ ಕೆಮ್ಮು ವಾಸಿಯಾಗೋದಕ್ಕೆ ನಾನು ಮಾಡ್ತೀನಪ್ಪ ಅಂತಂದಾಗ ಅಪ್ಪು ಅಪ್ಪನಿಗೆ ಮಗನ ಮೇಲಿನ ಆ ಪ್ರೀತಿ ಮತ್ತು ಆ ಮಮತೆಗೆ ಅವನ ಮನದಲ್ಲಿ ನಗುವನ್ನು ಮತ್ತು ಮಮತೆಯನ್ನು ತೋರಿಸುತ್ತೆ. ಆ ದಿನದ ರಂಜಾನ್ ಮಾಸದಲ್ಲಿ ಮಾಡ್ತಕ್ಕಂಥ ವಿಶೇಷ ಪ್ರಾರ್ಥನೆ ತಾರಾವಿಕ್ ನಮಾಜಿಗೆ ಹೊರಡ್ತಾನೆ. ಇದು ರಂಜಾನ್ ಮಾಸದಲ್ಲಿ ಮಾಡ್ತಕ್ಕಂತಹ ವಿಶೇಷವಾಗಿರ್ತಕ್ಕಂತಹ ಪ್ರಾರ್ಥನೆ ಅಂತಕ್ಕಂಥದ್ದು ಕಂಡುಬರುತ್ತೆ. ಹೀಗೆ ಅವನು ಆ ದಿನ ಸಂಜೆ ತರಾವಿಕ್ ಪ್ರಾರ್ಥನೆ ಮಾಡೋದಕ್ಕೆ ಅವರ ಅಪ್ಪನ ಜೊತೆಗೆ ರಾತ್ರಿ ಹೋದಾಗ ಅಲ್ಲಿ ಮಸೀದಿಯಲ್ಲಿ ಅವನು ಅನೇಕ ಅವನ ಸ್ನೇಹಿತರನ್ನು ಕಾಣ್ತಾನೆ. ಯಾರ್ಯಾರು ಅವನ ಗೆಳೆಯರು ಅಂತಂದರೆ ಶರೀಫ್, ಜುಬೇರ್, ಕರೀಂ, ಅನೀಫ್, ಲತೀಫ್, ಬಶೀರ್ ಎಲ್ಲರ ಜೊತೆಗೆ ಮಾತಾಡ್ತಾನೆ. ಹೀಗೆ ಅವರು ಮಕ್ಕಳು ಗಲಾಟೆ ಮಾಡ್ತಾ ಇರಬೇಕಾದ್ರಲ್ಲಿ ಇರ್ತಕ್ಕಂಥ ಮೌಲ್ವಿ ಗದರಿಸ್ತಾರೆ. ಹೀಗೆ ಅವತ್ತಿನ ದಿನ ಆ ಪ್ರಾರ್ಥನೆಯನ್ನು ಮಾಡಿಕೊಂಡು ದ್ರಿಕ್ ಅಂದರೆ ಪಠಣ ಅಂತ ಕರಿತೀವಿ ಪ್ರಾರ್ಥನೆ, ಆ ಪ್ರಾರ್ಥನೆಯನ್ನು ಮುಗಿಸ್ಕೊಂಡು ತಂದೆಯ ಜೊತೆಗೆ ನೇರವಾಗಿ ಮನೆಗೆ ಬರ್ತಾನೆ. ಅವತ್ತಿನ ದಿನ ಮಲಕ್ಕೊಂಡು ಬೆಳಿಗ್ಗೆ ಕೋಳಿ ಕೂಗುವ ಹೊತ್ತಿಗೆ ಎದ್ದೇಳಿ ಸುಬಾಬಾಂಗ್ ಬೆಳಗಿನ ಪ್ರಾರ್ಥನೆಯನ್ನು ಮಾಡೋದಕ್ಕಿಂತ ಮುಂಚೆ ನಿಯತ್ ಅಂತ ಕರಿತೀವಿ. ಈ ನಿಯತ್ ಅಂತಂದ್ರೆ ಏನು ಅಂತಂದರೆ ಹೇಳಿದಂತೆ ಪಾಲನೆ ಮಾಡ್ತಕ್ಕಂಥದ್ದು. ಅಂದರೆ ಇಲ್ಲಿ ಅದರ ಸಾಲುಗಳನ್ನು ನಾವು ಗಮನಿಸ್ಬೋದು. ನವೈತು ಸೌಮಕದಿನ್ ಅನ್ ಅದಾಯಿ ಫರಲ್ ರಂಬ್ಲಾನಿ ಆದಿ ಇಸ್ಸನತಿ ಇಲ್ಲಾಹಿತಿ ಅಲಾ. ಅಂದರೆ ಈ ವರ್ಷದ ಕಡ್ಡಾಯ ಕರ್ತವ್ಯವೆನಿಸಿರ್ತಕ್ಕಂತಹ ರಂಜಾನ್ ತಿಂಗಳ ನಾಳೆಯ ದಿನದ ಉಪವಾಸವನ್ನು ಹಲ್ಲಾನಿಗಾಗಿ ಮಾಡ್ತೇನೆ ಅಂತೇಳಿ ನಿಶ್ಚಯ ಮಾಡ್ತಕ್ಕಂಥದ್ದು. ಹಾಗಾಗಿ ಈ ರೀತಿ ನಾವು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಈ ರೀತಿಯ ಬೆಳಗ್ಗೆ ಎದ್ದು ಏನು ಮಾಡ್ತಾನೆ, ಅಪ್ಪನ ಜೊತೆಗೆ ಪ್ರಾರ್ಥನೆಯನ್ನು ಮಾಡ್ತಾನೆ. ಪ್ರಾರ್ಥನೆ ಮಾಡಿಕೊಂಡು ಅವನು ತನ್ನ ಸ್ನೇಹಿತ ಕಾಸಿಮನ ಮನೆಗೆ ಅವನನ್ನು ಕಾಣೋದಕ್ಕೋಸ್ಕರ ಹೋಗ್ತಾನೆ. ಕಾಣೋದಕ್ಕೋದಾಗ ಅಲ್ಲಿ ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ಜಮೀಳ ಅಂದರೆ ಕಾಸಿಮಳ ಕಾಸಿಮನ ಅಕ್ಕ ಅವನನ್ನು ಕರೆದು, ನನಗೆ ಈ ತೆಂಬೆಯ ಮರದ ಕಾಯಿಗಳನ್ನು ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಅವು ವಿಷದ ಕಾಯಿಗಳು, ಮಗುವಿಗೆ ಗೊತ್ತಾಗಲ್ಲ ಅದ್ದುನಿಗೆ. ಹಾಗಾಗಿ ಅದ್ದು ಏನು ಮಾಡ್ತಾನೆ, ಕಾಸಿಮನಿಗಾಗಿ ಮನೆಗೆ ಹೋದ. ಕಾಸಿಮ್ ಇರಲಿಲ್ಲ. ಜಮೀಳ ಅದ್ದುಗೆ ತೆಂಬೆಯ ಕಾಯಿಗಳನ್ನು ತರೋದಕ್ಕೆ ಕೇಳ್ತಾಳೆ. ಹಾಗಾಗಿ ಅವನೇನು ಮಾಡ್ತಾನೆ, ತೆಂಬೆಯ ಕಾಯಿಗಳನ್ನು ತಂದು ಅವನಿಗೆ ಕೊಡ್ತಾನೆ. ಆಗ ಅವನು ತೆಂಬೆಯ ಕಾಯಿಗಳನ್ನು ಕೊಟ್ಟು ಗೆಳೆಯನನ್ನು ಮಾತಾಡಿಸ್ಕೊಂಡು ಮನೆಗೆ ಹೋದಾಗ ತಾಯಿ ಹತ್ರ ಯಾಕೆ ಹೇಳ್ಬೇಕೋ ಬೇಡವೋ ಅಂತ ಯೋಚನೆ ಮಾಡಿ ಚಡಪಡಿಸ್ತಾ ಅದು ನಿಧಾನಕ್ಕೆ ಅಮ್ಮನ ಹತ್ರ ಮಾತಾಡ್ತಾನೆ. ಯಾರಿಗೂ ಹೇಳ್ಬೇಡ ಅಂತಂದಿರ್ತಾಳೆ ಜಮೀಳ. ಆದರೂ ಇವನು ಸ್ನೇಹಿತನ ಹತ್ರ ಆಟ ಆಡ್ಕೊಂಡು ಅವ್ರ ಮನೆಗೆ ಹೋಗಿ ಬಂದಾದಮೇಲೆ ಹೇಳೋ ಬೇಡವಂತ ಯೋಚನೆ ಮಾಡ್ತಾ ಹೇಳೋದಕ್ಕೆ ಮುಂದಾಗ್ತಾನೆ. ಏನೋ ಅದು ಎಂದು ಅಮ್ಮ ಕೇಳಿದಾಗ ಜಮೀಲ ಕಾಣೆ ಮಾಡಿದ್ಲು. ಏನೂ ಇಲ್ಲಮ್ಮ ಅಂತ ಹೇಳ್ತಾನೆ ಕುತೂಹಲಕ್ಕಾಗಿ. ಯಾಕೆ ಇಸ್ಕೊಂಡಿರ್ಬೋದು ಆ ಹಣ್ಣುಗಳು ಈ ರಂಜಾನ್ ಮಾಸದಲ್ಲಿ ಅನ್ನೋ ಕಾರಣಕ್ಕಾಗಿ, ಅಮ್ಮ ಈ ತೆಂಬೆಕಾಯಿ ತಿಂದರೆ ನೊಂಬು ಹೋಗ್ತದಾ ಇಲ್ವಾ ಅಂತ ಕೇಳ್ತಾನೆ. ಈ ಹಣ್ಣು ತಿಂದರೆ, ಯಾಕಂದ್ರೆ ರಂಜಾನ್ ಮಾಸ ಮಧ್ಯಾಹ್ನ ಟೈಮ್ನಾಗೆ ನನ್ನ ಹತ್ರ ಒಂದು ಯಾವುದೇ ರೀತಿಯ ಜಾತಿಯ ಹಣ್ಣು ತಂದು ಜಮೀಲ ಇಸ್ಕೊಂಬಿಟ್ಲಲ್ಲ, ಆ ಹಣ್ಣು ಭಾಳ ಚೆನ್ನಾಗಿರ್ಬೋದೇನೋ, ಅದಕ್ಕೆ ಇಸ್ಕೊಂಡು ತಿಂದ್ಲೇನೋ ನನ್ನ ಕೈಯಲ್ಲಿ. ಹಣ್ಣು ತಿಂತಿದ್ದಂಗೆ ಮತ್ತೆ ರಂಜಾನ್ ಉಪವಾಸ ಕೆಟ್ಟೋಯ್ತಲ್ಲ ಅನ್ನೋ ಕುತೂಹಲಕ್ಕೆ ತಾಯಿನ ಕೇಳ್ದ. ಇದ್ದಕ್ಕಿದ್ದಂಗೆ ತಾಯಿ ಗಾಬರಿ ಬಿದ್ದುಬಿಟ್ಲು. ಅಯ್ಯೋ, ಯಾರಿಗೆ ತಂದು ಕೊಟ್ಟೋ ತೆಂಬೆಕಾಯಿ, ಅವು ವಿಷದ ಕಾಯಿ ಕಣೋ ಅಂತ ನಡುಗಿದ್ಲು ಅದ್ದುವಿನ ತಾಯಿ. ಅದೇ ಕಣಕ ಕಾಸಿಮ್ನ ಅಕ್ಕ, ಅದೇ ಕಣಮ್ಮ ಕಾಸಿಮ್ನ ಅಕ್ಕ ಇದ್ದಾಳಲ್ಲ, ಜಮೀಲ್ ಅಕ್ಕ ಕೇಳಿದ್ಲು ತಂದು ಕೊಟ್ಟೆ ನಾನು ಅಂತ ಹೇಳ್ತಾನೆ. ಹೊಳೆ ಬದಿ ಅಲ್ಲೇ ನದಿ ಪಕ್ಕದಲ್ಲಿರ್ತಕ್ಕಂಥ ಮರದಿಂದ ಅದನ್ನು ತೆಗೆದುಕೊಂಡು ಬಂದು ಕೊಟ್ಟೆ ಅಂತ ಹೇಳ್ತಾನೆ. ಇದಕ್ಕಿದ್ದಂಗೆ ಭಯಕ್ಕೊಳಗಾಗಿರ್ತಕ್ಕಂಥ ಅದ್ದುವಿನ ತಾಯಿ ನೇರವಾಗಿ ಕಾಸಿಮನ ಮನೆಗೆ ಹೋಗ್ತಾಳೆ. ಕಾಸಿಮನ ಮನೆಯನ್ನು ಜಿನ್ನತುಲ್ಲ ಫಿರ್ದೌಸ್ ಅಂತೇಳಿ ಕರೀತಾರೆ. ಹಂಗಂದರೆ ಸ್ವರ್ಗದಂತಿರುವ ಮನೆ ಅಂತೇಳಿ. ಹಾಗಾಗಿ ಅಲ್ಲಿಗೆ ಹೋಗ್ತಿದ್ದಂಗೆ ಜಮೀಳ ಎಲ್ಲಿ ಅಂತೇಳಿ ಅವಳು ಮನೆಯಲ್ಲಿ ಇರ್ತಕ್ಕಂತಹ ಜಮೀಳ ತಾಯಿಯನ್ನು ಕೇಳ್ತಾನೆ. ಯಾಕಮ್ಮ ಯಾಕೆ ನನ್ನ ಮಗಳನ್ನು ಕೇಳ್ತಾ ಇದೀಯ ಅಂತಂದಾಗ, ಇಲ್ಲ ನಮ್ಮ ಹುಡುಗನಿಗೆ ಗೊತ್ತಾಗಿಲ್ಲ, ನಿಮ್ಮ ಮಗಳೇನೋ ತೆಂಬೆಕಾಯಿ ತಂದು ಕೊಡು ಅಂತ ಹೇಳಿದ್ಲಂತೆ, ತೆಂಬೆಕಾಯಿ ತಂದು ಕೊಟ್ಟಿದ್ದ ನಮ್ಮ ಹುಡುಗ ಅಂತಿದ್ದಂಗೆ ಮನೆಯಲ್ಲೆಲ್ಲ ಗಾಬರಿ ಆಗ್ತಾರೆ. ಮೇಲೋಗಿ ನೋಡ್ತಾರೆ. ಆಗ ಹಾಸಿಗೆಯಲ್ಲಿ ಮಲಗಿರ್ತಕ್ಕಂಥ ಜಮೀಳನ್ನು ಎಲ್ಲರೂ ಬೈತಾರೆ, ಯಾಕೆ ಹಿಂಗೆ ಮಾಡ್ದೆ, ನಿನಗೇನಾಗಿತ್ತು ಅಂತೇಳಿ ಅವಳು ಮೈಯನ್ನು ಮುಟ್ಟು ನೋಡ್ತಾರೆ. ಆದರೆ ಗಂಡನ ಕಾಟ, ಹಾಗಾಗಿ ಅವನ ಒತ್ತಡಕ್ಕೆ ಒಳಗಾಗಿರ್ತಕ್ಕಂತಹ ಜಮೀಳ ಸಾಯೋದಕ್ಕೆ ನಿರ್ಧಾರ ಮಾಡಿರ್ತಾಳೆ. ಹಾಗಾಗಿನೇ ಅವಳು ಇಡೀ ಮನೆಯವರು ದುಃಖಿತರಾಗ್ತಾರೆ. ಜಮೀಲ ಎತ್ತಗೋ ನೋಡ್ತಾ ಅದನ್ನು ಒಡೆದು ತಿಂದೆ, ಆದರೆ ಎರಡು ಮೂರು ಸರಿ ವಾಂತಿ ಮಾಡ್ಕೊಂಡೆ, ಆದರೆ ಯಾಕೋ ಈ ಸಾವು ಅನ್ನೋದು ಬರಲಿಲ್ಲ ಅಂತೇಳಿ ಹೇಳ್ತಾಳೆ. ಹಾಗಾಗಿ ಎಂಥ ಅಳಿಯ ನನಗೆ, ಅಂಥ ಅಳಿಯನಿಗೆ ಹುಡುಗನಿಗೆ ನನ್ನ ಮಗಳನ್ನು ಕೊಟ್ಟುಬಿಟ್ಟೆ, ನನ್ನ ಮಗಳ ಬದುಕ ನಾನೇ ಹಾಳು ಮಾಡಿಬಿಟ್ಟೆ ಅಂಥೇಳಿ ತಾಯಿ ಗೋಳಾಡ್ತಾಳೆ. ಆ ತಾಯಿಗೆ ಅದ್ದುವಿನ ತಾಯಿ ಸಮಾಧಾನವನ್ನು ಹೇಳಿ, ಹಿಂಗೆಲ್ಲ ಮಾಡಬಾರ್ದು, ಧೈರ್ಯದಿಂದ ಎದುರಿಸಬೇಕು ಅಂಥೇಳಿ ಹಿತವಚನವನ್ನು ಹೇಳಿ ಅಲ್ಲಿಂದ ಅದ್ದುವನ್ನು ಕರ್ಕೊಂಡು ಹೊರಗಡೆ ಬರ್ತಾಳೆ. ಪ್ರತಿದಿನ ಸಂಜೆ ಹೀಗೆ ಪ್ರಾರ್ಥನೆ ಆಗುವ ವೇಳೆಗೆ ಅದ್ದು ಮತ್ತು ಅದ್ದಿನ ತಾಯಿ ಹೊರಡುತ್ತಾರೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಅದ್ದು ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾನೆ. ಅಲ್ಲಮ್ಮ, ಯಾಕೆ ಜಮೀಲಕ್ಕ ಸಾಯೋದಕ್ಕೋಸ್ಕರ ಈ ತೆಂಬೆಕಾಯಿ ತಿನ್ಬೇಕಾಯ್ತು? ಹೋ, ತೆಂಬೆಕಾಯಿ ತಿಂದು ಈ ರಂಜಾನ್ ಮಾಸದಲ್ಲಿ ಸತ್ತರೆ ರಂಜಾನಕ್ಕೆ ಸ್ವರ್ಗಕ್ಕೆ ಡೈರೆಕ್ಟಾಗಿ ಹೋಗ್ತಾರೇನೋ ಅಲ್ವೇನಮ್ಮ, ಅದಕ್ಕೆ ಸಾಯಕ್ಕೆ ಹೋಗಿದ್ದಾಳೆ ಅನಿಸುತ್ತೆ ಅಂಥೇಳಿ ಅಮ್ಮನನ್ನು ಕೇಳಿದಾಗ ಅಮ್ಮ ನಗ್ತಾಳೆ. ಹೌದು ಹೌದು ಕಣ, ಸುಮ್ಮನ ಸುಮ್ಮನಿರೋ ಅಂತಾಳೆ. ಯಾಕಂದರೆ ಮಲಕ್ ಅಂತ ಕರೀತಾರೆ. ಮಲಕ್ ಅಂತಂದರೆ ಈ ದೇವ ದೇವದೂತರು ಅಂತೇಳಿ ಕರಿತೀವಿ. ಮನುಷ್ಯ ಸತ್ತಾಗ ಗೋರಿಯಲ್ಲಿಟ್ಟಾಗ ಅವರನ್ನು ಬಂದು ಈ ದೇವದೂತರು ಅನೇಕ ಪ್ರಶ್ನೆಗಳನ್ನು ಕೇಳಿ ಅವರನ್ನು ಸ್ವರ್ಗಕ್ಕೆ ಕಳಿಸ್ಬೇಕೆ ನರಕಕ್ಕೆ ಕಳಿಸ್ಬೇಕೆ ಅನ್ನೋದು ನಿರ್ಧಾರ ಆಗುತ್ತೆ ಅನ್ನೋದು ನಾವು ಮುಸ್ಲಿಂ ಧರ್ಮದ ಒಳಗೆ ನೋಡ್ತಾ ಬರ್ತೀವಿ. ಹಾಗಾಗಿ ಇವೆಲ್ಲ ಕಲ್ಪನೆಗಳು ಸ್ವರ್ಗಕ್ಕೆ ಹೋಗ್ತಾರ ಅನ್ನೋದಕ್ಕೆ ಮಗು ಕುತೂಹಲದಿಂದ ಏನು ಮಾಡುತ್ತೆ, ಅಮ್ಮನನ್ನು ಕೇಳುತ್ತೆ. ಆದರೆ ತೆಂಬೆಕಾಯಿ ತಿಂದರೂ ಕೂಡ ಜಮೀಲ ಯಾಕೆ ಸಾಯಲಿಲ್ಲ? ಸ್ವರ್ಗದಲ್ಲಿ ಒಂದು ಮರ ಇದೆಯಂತೆ, ಸಜರುಲ್ ಮುಂತಾಹ, ಇದು ಸ್ವರ್ಗದಲ್ಲಿರ್ತಕ್ಕಂಥ ಮರ. ಈ ಮರಕ್ಕೆ ಪ್ರತಿ ಎಲೆಗೂ ಕೂಡ ಒಬ್ಬೊಬ್ಬರ ಹೆಸರಿರುತ್ತೆ. ಹಾಗೆ ಆ ಎಲೆಗೆ ಯಾರ ಹೆಸರಿರುತ್ತೋ ಆ ಎಲೆ ಏನಾದರೂ ಬಿದ್ದರೆ ಕೆಳಗೆ ಆ ವ್ಯಕ್ತಿ ಸಾಯ್ತಾನೆ ಅಂತ. ಹಾಗಾಗಿ ಜಮೀಳಲ ಹೆಸರಿರುವ ಎಲೆ ಅದು ಬಿದ್ದಿಲ್ಲ, ಹಾಗಾಗಿಲೇ ಜಮೀಳ ಸತ್ತಿಲ್ಲ ಅನ್ನುವ ಮಾತುಗಳು ಕೂಡ ಪಠ್ಯದಲ್ಲಿ ನಮಗೆ ಕಾಣಿಸ್ಕೊಳ್ತಾ ಬರ್ತವೆ. ನೀವು ಹಿಂದೂ ಧರ್ಮದಲ್ಲಿ ಬರ್ತಾ ಕಲ್ಪವೃಕ್ಷದ ಮರ ಕೇಳಿದ್ದನ್ನು ಕೊಡ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಕೂಡ ನಾವು ಶಜರುಲ್ ಮುಂತಾಹ ಅಂತ ಕರಿತೀವಿ, ಅಂದರೆ ಸ್ವರ್ಗದಲ್ಲಿರ್ತಕ್ಕಂತಹ ಮರ. ಹಾಗಾಗಿ ಆ ಮರದಲ್ಲಿರುವ ಹೆಸರು, ಯಾರ ಹೆಸರು ಕೆಳಗೆ ಬೀಳುತ್ತೋ, ಎಲೆ ಯಾವತ್ತು ಬೀಳುತ್ತೋ ಅವತ್ತು ಆ ವ್ಯಕ್ತಿ ಸಾಯ್ತಾನೆ ಅಂತೇಳಿ. ಹಾಗಾಗಿ ಇನ್ನೂ ಆ ಎಲೆ ಗಟ್ಟಿಯಾಗಿದೆ, ಹಾಗಾಗಿನೇ ಜಮೀಳ ಉಳ್ಕೊಂಡ್ಲು ಅಂತೇಳಿ ಮಾತಾಡ್ತಾ ತನ್ನ ತಾಯಿ ಜೊತೆಗೆ ಮನೆಗೆ ಬರ್ ಮನೆಗೆ ಬರ್ತಾರೆ. ಅದೇ ವೇಳೆಗೆ ಪ್ರತಿದಿನ ಸಂಜೆ ತೌಬವನ್ನು ಹೇಳ್ಕೊಡ್ತಾ ಇರ್ತಾಳೆ ಅದ್ದುವಿನ ತಾಯಿ. ಆ ದಿನ ಅಮೀನಮ್ಮ, ಜೈನಾಬಿ ಅವರೆಲ್ಲ ಬಂದು ಮನೆ ಹತ್ರ ಕೂತಿರ್ತಾರೆ. ಅಜರ್ ನಮಾಜಿಗಾಗಿ ಕೂತಿರ್ತಾರೆ, ಐದು ಗಂಟೆಯ ನಮಾಜಿಗಾಗಿ ಕಾಯ್ತಾ ಕೂತಿರ್ತಾರೆ. ಬಂದು ಅವ್ರ ಹತ್ರ ತೌಬವನ್ನು, ತೌಬ ಅಂದರೆ ಕ್ಷಮಾಪಣೆ. ಆ ದಿನ ಏನಾದರೂ ರಂಜಾನ್ ಮಾಸದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಾವು ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ಆ ತಪ್ಪುಗಳಿಗೆ ಪಶ್ಚಾತ್ತಾಪವನ್ನು, ಕ್ಷಮಾಪಣೆಯನ್ನು ಕೇಳ್ತಕ್ಕಂಥ ಸಂದರ್ಭ. ಹಾಗಾಗಿ ನಮಾಜ್ ಮುಗಿಸಿ ಬಂದ ಅಮ್ಮ ಅಲ್ಲಿ ಸೇರಿರ್ತಕ್ಕಂಥ ಹಲವಾರು ಹೆಂಗಸರಿಗೆ ತೌಬವನ್ನು ಹೇಳ್ಕೊಟ್ಲು ಅಂಥೇಳಿ ಪಠ್ಯದಲ್ಲಿ ಕಂಡುಬರುತ್ತೆ. ಹಾಗಾಗಿ ಯಾವ ರೀತಿಯಲ್ಲಿ ಅಂತ ಅಸ್ತಗ್ಫಿರುಲ್ಲಾಹ್ ಅಲೀಂ ಅಂತೇಳಿ ಕರೀತಾರೆ ಅರಬ್ಬಿ ಭಾಷೆಯಲ್ಲಿ ಇರ್ತಕ್ಕಂಥದ್ದು. ಅಂದರೆ ನಾವು ತಿಳಿದೋ ಮರೆತೋ ಮಾಡಿದ ಸಣ್ಣ ಪುಟ್ಟ ತಪ್ಪುಗಳಿಗೆ ಕ್ಷಮಾಪಣೆಯನ್ನು ಕೇಳ್ತಕ್ಕಂಥದ್ದು. ಆ ನಂತರದಲ್ಲಿ ಆ ದಿನ ಅವನು ಉಪವಾಸವನ್ನು ಮನೆಯಲ್ಲಿ ಮಾಡ್ತಾನೆ. ಉಪವಾಸವನ್ನು ಈ ಮೋಗ್ರಿಬ್ ನಮಾಜ್ ಬಾಂಗ್ ಅಂತ ಕರೀತಾನೆ. ಅಂದರೆ ಏಳು ಗಂಟೆಗೆ ಮಾಡತಕ್ಕಂತಹ ನಮಾಜ್. ಆ ನಮಾಜನ್ನು ಮಾಡಿಕೊಂಡು ಅವತ್ತಿನ ದಿನ ಅವನು ಮೊದಲನೇ ದಿನದ ಆ ನಮಾಜನ್ನು ಅದ್ದು ಮುಗಿಸ್ತಾನೆ. ಹೀಗೆ ಅದ್ದು ಮುಗಿಸಿದ ಮೇಲೆ ಅಪ್ಪ ಅಮ್ಮನಿಗೆ ಖುಷಿಯಾಗತ್ತೆ. ಹಾಗಾಗಿ ಮಗ ಇವತ್ತು ನಿಂದು ಮೊದಲ ದಿನದ ಆ ನೊಂಬು ಮುಗೀತು ಕಣೋ ಅಂತಂದಾಗ, ಅರೇ ನೊಂಬಂದರೆ ಇದೇನಮ್ಮ, ಹೀಗೆ ನಾವು ತುಂಬ ಸಲ ಇದ್ವಲ್ಲ, ಆ ದಿನ ನೋಡು ಅಪ್ಪ ಆಸ್ಪತ್ರೆಯಲ್ಲಿ ಇದ್ದಾಗ ನೀನು ಬೀಡಿ ಕಟ್ಟಿದ ದಿನ ಅನ್ನ ಮಾಡದೆ ಹೀಗೆ ನೊಂಬಿನಂತೆ ಇತ್ತಲ್ಲ ಅಂಥೇಳಿ ಹಬ್ಬ ಕೇಳ್ತಾನೆ. ಅದು ಕೇಳಿದಾಗ ಅಮ್ಮ ಅಪ್ಪನ ಮುಖ ಅಮ್ಮ ಅಪ್ಪನ ಮುಖವನ್ನು ನೋಡ್ತಾಳೆ. ಅಪ್ಪ ಹೇಳ್ತಾನೆ, ನಮ್ಮ ಮಗ ಎಲ್ಲವನ್ನು ನೆನ್ಪಿಟ್ಕೊಳ್ತಾನೆ ಕಣೆ ಅಂತೇಳಿ. ಅಂದರೆ ಪಟ್ಟಿ ಹೀಗೆ ಕೊನೆಯಾಗತ್ತೆ, ಕತೆ ಹೀಗೆ ಕೊನೆಯಾಗತ್ತೆ. ಆ ಕೊನೆಯಲ್ಲಿ ಆ ದಿನ ಉಪವಾಸ, ಅವನು ಏನು ಒಂದು ದಿನ ಉಪವಾಸ ಇದ್ನಲ್ಲ, ಇದು ಮೊದಲ ನೊಂಬು ಅಂತ ಹೇಳ್ತಿದ್ದಂಗೆ, ಓಹೋ ಬೆಳಗಿಂದ ಸಂಜೆವರೆಗೂ ಉಪವಾಸ ಇರೋದೇ ಹಂಗಾದ್ರೆ ರೋಜಾ. ಹಾಗಾದ್ರೆ ಅಮ್ಮ ನಾವು ಭಾಳ ಸರಿ ನಾವು ಇದು ಈ ರೀತಿ ಹೊತ್ತು ಎಷ್ಟೋ ದಿನ ಉಪವಾಸ ಮಾಡಿದ್ರೆ ಹಿಂಗೆ ನಾವು ಒಂದೊತ್ತು ಉಪವಾಸ ಮಾಡ್ಕೊಂಡು ಉಪವಾಸ ಇದೀವಲ್ಲ, ಇದೇನು ಹೊಸ್ದಾಗೇನು ಉಪವಾಸ ಮಾಡ್ತಿಲ್ಲಲ್ಲ ಅನ್ನೋ ಹಾಗೆ ಕಥೆಯಲ್ಲಿ ಫಕೀರ್ ಮಹಮ್ಮದ್ ಕಟ್ಪಾಡಿಯವರು ತರ್ತಾರೆ. ಅಂದರೆ ಅದ್ದುವಿನ ಕುಟುಂಬದ ಒಳಗಡೆಗೆ ಇದು ಯಾವಾಗಲೂ ದಿನ ರೋಜನೆ ಅವ್ರಿಗೆ. ಯಾಕಂದರೆ ಭಾಳ ಬಡತನ, ಹೊಟ್ಟೆ ತುಂಬ ಊಟ ಸಿಗಲ್ಲ. ಹಾಗಾಗಿ ಮಗು ಅದನ್ನು ಉದಾಹರಣೆಯಾಗಿ ತಗೊಳುತ್ತೆ. ಇದನ್ನು ಹೊಸ್ದಾಗಿ ಮಾಡ್ತಿಲ್ಲಲ್ಲಮ್ಮ, ಇದಕ್ಕಿಂತ ಮುಂಚೆ ಅಮ್ಮ ಆಸ್ಪತ್ರೆಯಲ್ಲಿದ್ದಾಗ ನಾವು ದುಡಿದೇ ಇದ್ದಾಗ ನಾವು ಈ ರೀತಿ ಉಪವಾಸ ಇದ್ವಲ್ಲ ನಾನು ನೀನು ಅಂತ ಹೇಳ್ತಾನೆ. ಹಾಗಾಗಿ ಮಗನ ಜ್ಞಾಪಕ ಶಕ್ತಿಗೆ ಅಪ್ಪ ಖುಷಿಪಟ್ಟರು ಕೂಡ ಇಲ್ಲಿ ಕತೆ ಯಾವುದನ್ನು ನೆರೇಟ್ ಮಾಡ್ತಾ ಇದೆ ಅಂತಂದರೆ ಅದ್ದುವಿನ ಬಡತನ, ಅವನ ಮುಗ್ಧತೆ ಎಲ್ಲವೂ ಕೂಡ ಪಟ್ಟಿ ಏನು ಮಾಡ್ತಾ ಇದೆ, ಚರ್ಚೆ ಮಾಡ್ತಾ ಇದೆ. ಇನ್ನೊಂದು ಕಡೆಗೆ ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥದ್ದು. ಇದೇ ಸಂದರ್ಭದಲ್ಲಿ, ಇದೇ ರಂಜಾನಿನ ಮಾಸದಲ್ಲಿ ಅದ್ದುವಿನ ತಂದೆ ಅವನಿಗಾಗಿ ಇಟ್ಟಿರ್ತಕ್ಕಂಥ ಅಲ್ಪ ಆಹಾರವನ್ನು ಕೂಡ ಬಂದ ಭಿಕ್ಷುಕನಿಗಾಗಿ ಕೊಟ್ಟು ಬಿಡ್ತಾನೆ ಬಡತನದಲ್ಲಿರುವ ಕುಟುಂಬದಲ್ಲಿ. ಆದರೆ ಕಾಸಿಮ್ಮನ ತಂದೆ ಮನೆ ಮುಂದೆ ಭಿಕ್ಷೆಯನ್ನು ಕೇಳಕ್ಕೆ ಬಂದಿರತಕ್ಕಂತಹ ಭಿಕ್ಷುಕನನ್ನು ಬೈದು ಕಳಿಸ್ತಾನೆ. ನೋಡ್ರಿ, ಎರಡರಲ್ಲೂ ನಾವು ಎಂಥ ವ್ಯತ್ಯಾಸ ನೋಡ್ಬೋದು. ಇಲ್ಲಿ ಬಡತನ, ಊಟಕ್ಕೂ ಗತಿ ಇಲ್ಲ, ಆದರೆ ದಾನ ಮಾಡ್ತಾನೆ. ಅಲ್ಲಿಯೂ ಸಿಕ್ಕಾಪಟ್ಟೆ ಹಣ, ಶ್ರೀಮಂತಿಕೆ ಇದೆ, ಭಿಕ್ಷುಕ ಬಂದಿದ್ದಾನೆ, ಆದರೂ ಕೂಡ ಏನಾಗುತ್ತೆ, ನಾವು ಏನು ಕೊಡದೇ ಇಲ್ಲ. ಹಾಗಾಗಿ ಈ ಚಿತ್ರಣಗಳನ್ನು ನಾವು ಪಠ್ಯದಲ್ಲಿ ಬಹಳ ಮುಖ್ಯವಾಗಿ ಕಾಣ್ತಾ ಹೋಗ್ತೇವೆ. ಹಾಗಾಗಿ ನಾವು ಈ ಕಥೆಯನ್ನು ಹೀಗೆ ಒಟ್ಟಾರೆಯಾಗಿ ನಾವು ಗಮನಿಸಬೇಕಾಗತ್ತೆ. ಆರಂಭದಲ್ಲಿ ಅಮ್ಮ ಮಗ ಬೀಡಿ ಕಟ್ಟುವ ಕಾಯಕ, ಅಲ್ಲಿಂದ ಹೊರಟಂತಹ ಅದ್ದು ಕಾಸಿಮನನ್ನು ಜೊತೆಯಾಗ್ತಕ್ಕಂಥದ್ದು, ಲಗೋರಿ ಆಟಕ್ಕೆ ಸೇರಿಸ್ಕೊಳ್ಳದೇ ಇದ್ದಾಗ ಅಲ್ಲಿಂದ ನೇರವಾಗಿ ಕಾಸಿಮನ ಮನೆಗೆ ಹೋಗಿ ಅಲ್ಲಿ ಅಕ್ಕಿ ರೊಟ್ಟಿಯನ್ನು ತಿಂದ್ಕೊಳ್ತಾ ಅದ್ ಕಾಸಿಮನ ತಾಯಿ ಹೇಳಿದ ನೊಂಬಿನ ಕಥೆಯನ್ನು ಕೇಳಿಕೊಂಡು ಜಮೀಳಳ ಗಂಡ ಸಿಗರೇಟನ್ನು ತರೋದಕ್ಕೆ ಕೇಳಿದಾಗ ಹತ್ತು ರೂಪಾಯಿ ಕೊಟ್ಟು ಸಿಗರೇಟ್ ತಂದನ್ನು ಸಿಗರೇಟನ್ನು ತಂದುಕೊಟ್ಟು ಆನಂತರದಲ್ಲಿ ಮನೆಗೆ ಹೋಗ್ಬಿಟ್ಟು ನಾನು ನೊಂಬು ಆಚರಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥದ್ದು. ಆನಂತರ ತಿರುಗ್ ದಿನ ಕಾಸಿಮನನ್ನು ಭೇಟಿಯಾಗೋದಕ್ಕೆ ಬಂದಾಗ ಜಮೀಳ ಅದ್ದುವಿನ ಮೂಲಕ ತಂಬೆಯ ಕಾಯಿಗಳನ್ನು, ವಿಷದ ಕಾಯಿಗಳನ್ನು ತರಿಸ್ಕೊಳ್ತಕ್ಕಂಥದ್ದು. ಆ ವಿಚಾರ ಅದ್ದುವಿನ ತಾಯಿ ಗೊತ್ತಾಗಿ ಜಮೀಳಳ ಮನೆಗೆ ಬಂದು ಅವ್ರನ್ನ ಎಚ್ಚರಿಸಿ ಅವಳನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು. ಆ ನಂತರದಲ್ಲಿ ಅಲ್ಲಿಂದ ನೇರವಾಗಿ ಮತ್ತೆ ತನ್ನ ತಾಯಿಯ ಜೊತೆಗೂಡಿ ಅದ್ದು ವಾಪಸ್ ಮನೆಗೆ ಹೋಗ್ತಕ್ಕಂಥದ್ದು. ಆ ದಿನದ ರೋಜಾವನ್ನು ಮುಗಿಸ್ತಕ್ಕಂಥದ್ದು. ಮುಗಿಸಿದ ನಂತರದಲ್ಲಿ ಈ ರೀತಿಯ ರೋಜಾವನ್ನು ನಾವು ಪ್ರತಿದಿನವೂ ಆಚರಿಸ್ತೀವಿ ಅಂಥೇಳಿ ಅಲ್ಲಿ ಸೂಕ್ಷ್ಮವಾಗಿ ಓದುಗರ ಮನಸ್ಸಿಗೆ ವಿಚಾರಗಳನ್ನು ಬಿಟ್ಟು ಕತೆ ಅಂತಕ್ಕಂಥದ್ದು ಮುಕ್ತಾಯ ಆಗ್ತಕ್ಕಂಥದ್ದನ್ನು ನಾವು ಈ ಪಠ್ಯ ಭಾಗದಲ್ಲಿ ನೋಡ್ತೀವಿ. ನಿಮಗೆ ಪರೀಕ್ಷೆಯಲ್ಲಿ ಲೇಖಕರ ಪರಿಚಯದ ಮೇಲೆ ಎರಡು ಅಂಕಗಳಿಗೆ ಕೇಳೋ ಸಾಧ್ಯತೆ ಇರುತ್ತೆ. ಅಥವಾ ನೊಂಬು ಎಂದರೇನು ಅಂತ ಕೇಳಬಹುದು. ದೀರ್ಘ ಪ್ರಶ್ನೆ ಕೇಳೋದಾದರೆ ನೊಂಬು ಕಥೆಯಲ್ಲಿ ರಂಜಾನಿನ ಉಪವಾಸ ಹೇಗೆ ಚಿತ್ರಿತಗೊಂಡಿದೆ ತಿಳಿಸಿ. ಹಾಗಾಗಿ ಇಡೀ ಕಥೆಯನ್ನು ಇಟ್ಕೊಂಡು ಕೇಳ್ತಾರೆ. ಹಾಗಾಗಿ ನೀವು ಅದ್ದು ಮತ್ತು ಕಾಸಿಂ ಇವರಿಬ್ಬರ ಕುಟುಂಬಗಳಲ್ಲಿ ನಡೀತಕ್ಕಂಥ ವಿವರಗಳು ಮತ್ತು ಕೆಲವು ಪ್ರಾರ್ಥನೆಗಳು ಬರ್ತವೆ. ನೀವು ಬೆಳಗಿನ ಜಾವ ಮಾಡ್ತಕ್ಕಂಥ ಪ್ರಾರ್ಥನೆ, ಸಂಜೆಯ ಟೈಮಲ್ಲಿ ಮಾಡ್ತಕ್ಕಂಥ ಪ್ರಾರ್ಥನೆ, ಮಧ್ಯಾಹ್ನದ ಪ್ರಾರ್ಥನೆ, ರಂಜಾನ್ ಮಾಸದಲ್ಲಿ ಮಾಡ್ತಕ್ಕಂಥ ವಿಶೇಷ ಪ್ರಾರ್ಥನೆ ಮತ್ತು ಈ ಸ್ವರ್ಗ, ಈ ಉರುಳಿನಂತಕ್ಕಂಥ ಅಪ್ಸರೆಯ ಕಲ್ಪನೆಗಳು, ಇವೆಲ್ಲವನ್ನು ಮತ್ತು ಅದರ ಜೊತೆಗೆ ಅದ್ದುವಿನ ಗೆಳೆಯರ ಬಗ್ಗೆಗೆ ನೀವು ನೆನ್ಪಿಟ್ಕೊಂಡು ಪರೀಕ್ಷೆಯಲ್ಲಿ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಇದಿಷ್ಟು ಕೂಡ ನೊಂಬು ಕಥೆಗೆ ಸಂಬಂಧಪಟ್ಟಂಥ ವಿಚಾರಗಳು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕಥೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.